Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಇವತ್ತು ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸ್ದು ಪಿಕ್ಚರ್ನ ಹಾಕಿದ್ದೀನಿ. ಅಂದರೆ ಇದು ಕಸ್ಟಮರ್ದು. ಮೊದಲೇ ದೊಡ್ಡವ್ರು ಹೇಳ್ತಾರಲ್ಲ, ಕಲಿತ ವಿದ್ಯೆ ಯಾವುದಕ್ಕೂ ಯಾವತ್ತೂ ಕೈ ಬಿಡೋದಿಲ್ಲ ನಮ್ಮನ್ನು ಅಂತ. ಅದು ನಿಜ ಫ್ರೆಂಡ್ಸ್. ನಾವು ಕಲ್ತಿರೋ ವಿದ್ಯೆ ನಮ್ಗೆ ಯಾವತ್ತೂ ಮೋಸ ಮಾಡಲ್ಲ. ಯಾವತ್ತೇ ಆದ್ರೂ ಒಂದಲ್ಲ ಒಂದಿನ ನಮಗೆ ಯೂಸ್ ಆಗೇ ಆಗುತ್ತೆ. ಅದಕ್ಕಿದೆ ಸಾಕ್ಷಿ ಅನಿಸುತ್ತೆ. ಹಾಗೆ ಸುಮ್ಮನೆ ವಿಡಿಯೋ ಮಾಡಿದೆ. ಆ ಬ್ಲೌಸು ಹೊಲ್ದು ಕೊಟ್ಟಿದ್ದಕ್ಕೆ ಅವರು ನನಗೆ ಅಮೌಂಟ್ ಕೊಟ್ಟರು. ಅಂದರೆ ಫಸ್ಟ್ ಟೈಮು ನಾವು ಬೇರೆಯವ್ರಿಗೆ ಸ್ಟಿಚ್ ಮಾಡಿಕೊಟ್ಟಾಗ ಅವರು ನಮಗೆ ಅದು ಎಷ್ಟೇ ಅಮೌಂಟ್ ಕೊಟ್ಟರು ಎಷ್ಟು ಖುಷಿಯಾಗುತ್ತೆ ಅಂತ, ಅಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ ಅಂತ ಈ ವಿಡಿಯೋನ ಬೇರೆಯವ್ರಿಗೂ ಹಾಗೆ ಹೇಳೋಣ. ಅಂದರೆ ಮನೇಲೇ ಕೂತು ಏನೂ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಅನ್ನೋರಿಗೆ ಈ ಥರ ಸ್ಟಿಚಿಂಗ್ನ ಕಲಿತ್ರೆ ನಿಮಗೆ ನಿಜವಾಗ್ಲೂ ಎಲ್ಪ್ಫುಲ್ ಆಗುತ್ತೆ. ಮನೇಲೇ ಕೂತು ನೀವು ಸ್ಟಿಚ್ ಮಾಡಿ ನೀವು ಕೂಡ ಅರ್ನ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಅಂದರೆ ಯಾವುದೇ ಆದ್ರೂ ಏನೇ ಒಂದು ವಿದ್ಯೆನ ಕಲಿತ್ರೂ ನಮ್ಗೆ ಯಾವತ್ತೂ ಮೋಸ ಆಗಲ್ಲ ಅಂತ ಹೇಳೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching. Please.